ಮತ್ತು ಪ್ರತಿಭಟನೆಗಳೆಲ್ಲ ನಡೀತಾ ಇದೆ ಸರ್. ಅದ್ರ ಬಗ್ಗೆ ತಾವು ಏನು ಸರ್?
ನಿಮ್ಮ ಪ್ರಕಾರ ಏನು ಆರೋಪ?
ನೀವೇ ಹೇಳಿ ಸರ್.
ಅಲ್ಲ ಹೇಳ್ರಿ ನೀವು, ನೀವು ಆರೋಪ ನಿಮ್ಮ ಪ್ರಕಾರ ಏನು?
ಆರೋಪ ಅಂದರೆ ಈಗ ಅದು ಲವ್ ಜಿಹಾದ್ ಆಗಿದೆ. ಆ ಹುಡುಗ ಲವ್ ಜಿಹಾದ್ ಮಾಡಿ ಅವ್ರ ಹಿಂದೆ ಬೇರೆ ಬೇರೆ ಎಲ್ಲ ಕೈವಾಡಗಳಿದೆ ಅಂತೇಳಿ ಆರೋಪಗಳು ಬರ್ತವೆ. ಒಂದು ಹಿಂದೂ ಹುಡುಗಿನ ಈ ರೀತಿ ಬರ್ಬರವಾಗಿ ಹತ್ಯೆ ಮಾಡಿದ್ದಂಥದ್ದು, ಹೊಳೆಯಲ್ಲಿ ಬಿಸಾಕ್ ಹೋಗಿದ್ದಂಥದ್ದು, ಹಿಂದೂಗಳನ್ನ ಯುವತಿಯರನ್ನ ಈ ರೀತಿ ಮಾಡುವಂಥ ಜಾಲನೇ ಇದೆ. ಅದರಲ್ಲಿ ಇದು ಕೂಡ ಒಂದು ಲವ್ ಜಿಹಾದ್ ಅಂತ ಒಂದು ಆರೋಪ.
ಮೊದಲೇದು ಲವ್ ಜಿಹಾದ್ ಅನ್ಲಿಕ್ಕೆ ಯಾವುದೇ ಕಾರಣಗಳಿಲ್ಲ. ಯಾರು ಲವ್ ಜಿಹಾದ್ ಅಂತಾರೆ ಅವ್ರು ಯಾವುದೇ ಸಾಕ್ಷಿಗಳನ್ನು ಇವತ್ತಿನವರೆಗೂ ಪೊಲೀಸರಿಗೆ ಇವತ್ತು ಕೊಟ್ಟಿಲ್ಲ. ಪೊಲೀಸರಿಗೆ ಅದು ಅನಾಥ ಶವ ಸಿಕ್ಕ ನಂತರ ಅದನ್ನು ನಾಲ್ಕೈದು ದಿವಸದವರೆಗೆ ಕಾಯ್ದು ಕಾನೂನು ಪ್ರಕಾರ ಯಾವುದಾದ್ರೂ ಒಂದು ಅನಾಥ ಶವ ಸಿಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಯಾವ ರೀತಿಯಾಗಿ ಕಾನೂನು ಕ್ರಮ ತಗೋ ಅಥವಾ ನಿಯಮಗಳದಾವ ಆ ನಿಯಮಗಳ ಪ್ರಕಾರ ಅವ್ರು ಮಾಡಿದ್ದಾರೆ. ಅನಾಥ ಶವ ಸಿಕ್ತು, ಪೋಸ್ಟ್ ಮಾರ್ಟಮ್ ಆದಮೇಲೆ ಮಿಸ್ಸಿಂಗ್ ರಿಪೋರ್ಟ್ ಆಗಿದೆ. ಬಹುಶಃ ಮಿಸ್ಸಿಂಗ್ ರಿಪೋರ್ಟ್ ಆಗುವಲ್ಲಿ ಎಷ್ಟೋ ವಿಳಂಬವನ್ನು ಇವತ್ತು ನಾವು ಕಾಣ್ತಾ ಇದ್ದೇವೆ. ಒಂದು ವೇಳೆ ಅನಾಥ ಬಾಡಿ ಸಿಕ್ಕಾಗ ಮಿಸ್ಸಿಂಗ್ ಕಂಪ್ಲೇಂಟ್ ಏನಾದರೂ ಅಲ್ಲಿ ಇದ್ದಿದ್ರೆ ಅದು ಒಂದಕ್ಕೊಂದು ತಾಳೆಯಾಗಿ ಪೊಲೀಸರಿಗೆ ಪತ್ತೆ ಮಾಡಲಿಕ್ಕೆ ಬಹು ದೊಡ್ಡ ಅವಕಾಶ ಇತ್ತು. ಎಲ್ಲೋ ಒಂದು ಕಡೆ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಲಿಕ್ಕೆ ವಿಳಂಬ ಆಗಿದೆ. ಬಹುಶಃ ಪೊಲೀಸ್ ತನಿಖೆ ಬಹುಶಃ ಪೊಲೀಸ್ ತನಿಖೆಯಲ್ಲಿ ನಾವು ಇವತ್ತವರೆಗೂ ಯಾವುದೇ ರೀತಿಯ ಒಂದು ವಿಳಂಬವನ್ನಾಗಲಿ ಅಥವಾ ಲೋಪವನ್ನಾಗಲಿ ಇವತ್ತು ನಾವು ಕಾಣ್ತಾ ಇದ್ದೇವೆ, ಕಾಣ್ತಾ ಇಲ್ಲ. ಬಹುಶಃ ಯಾವುದು ಆ ಬಾಡಿ ಸಿಕ್ಕ ನಂತರ ಯಾವಾಗ ಇವರು ಬಂದು ಕಂಪ್ಲೇಂಟ್ ಕೊಟ್ಟರು ಪೊಲೀಸ್ ಸ್ಟೇಷನ್ಗೆ, ನಮ್ಮ ಹುಡುಗಿ ನಾಪತ್ತೆ ಆಗಿದೆ ಅಂತ, ಅಲ್ಲಿಂದ ಪೊಲೀಸರು ಪತ್ತೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ನಂತರ ಮೊದಲನೇ ಒಂದು ಆರೋಪಿಯನ್ನು ಸಿ ಡಿ ಆರ್ ಬೇರೆ ಬೇರೆ ಕಾ ಅದು ಸಾಕ್ಷಿಗಳಲ್ಲ, ಯಾರೂ ಸಾಕ್ಷಿಗಳನ್ನು ಕೊಟ್ಟಿಲ್ಲ, ಯಾರು ಇವರು ಆರೋಪಿಗಳು ಇವರೇ ಮಾಡಿದ ಅಂದ್ರೆ ಸಾಕ್ಷಿ ಇಲ್ಲ. ಆದರೆ ಪೊಲೀಸರು ತಮ್ಮದೇ ಆದ ಪ್ರಯತ್ನದಿಂದ ಮೊದಲನೇ ಆರೋಪಿಯನ್ನು ಹಿಡಿದು ಮತ್ತು ಮೊದಲನೇ ಆರೋಪಿ ಜೊತೆಗೆ ಇನ್ನೂ ಇಬ್ಬರು ಆರೋಪಿಗಳು ಈ ಒಂದು ಕೃತ್ಯದಲ್ಲಿ ತೊಡಗಿದ್ದಾರೆ ಅಂತ ಗೊತ್ತಾದ ಮೇಲೆ ಮೊದಲನೇ ಆರೋಪಿಯನ್ನು ಅರೆಸ್ಟ್ ಮಾಡಿದರು. ತದನಂತರ ಒಂದೆರಡು ದಿವಸಗಳಲ್ಲಿ ಎರಡು ಇನ್ನೂ ಇಬ್ಬರು ಆರೋಪಿಗಳನ್ನು ಸಹ ಪತ್ತೆ ಮಾಡುವಲ್ಲಿ ಪೊಲೀಸರು ಇವತ್ತು ಯಶಸ್ವಿಯಾಗಿದ್ದಾರೆ. ಆ ಒಂದು ಘಟನೆ ಆದ ನಂತರ ಆ ಮೂರು ಜನ ಆರೋಪಿತರು ಮಾಸೂರು ಗ್ರಾಮದಲ್ಲಿಯೇ ಓಡಾಡಿದ್ದಾರೆ ಅವರು. ಬಹುಶಃ ಆದ್ರಿಂದ ಯಾರಿಗೂ ಸಹ ಅವರ ಒಂದು ಕೃತ್ಯದ ಮೇಲೆ ಸಂಶಯ ಬಂದಿಲ್ಲ. ಬಹುಶಃ ಲವ್ ಜಿಹಾದ್ ಅನ್ಲಿಕ್ಕೆ ಬಹುಶಃ ಅವರು ಅಷ್ಟು ಸ್ನೇಹಿತರು. ಬಹುಶಃ ಒಂದು ಹೋರಿಯ ಒಂದು ಓಡಿಸುವಂಥ ಒಂದು ನಮ್ಮಲ್ಲಿನ ಹಬ್ಬಗಳಿದ್ದಾವೆ, ಆ ಹಬ್ಬಗಳ ಲಿಂಕಿನಲ್ಲಿ ಪ್ರತಿಯೊಬ್ಬರು ಅಲ್ಲಿ ಅದ್ರ ಜೊತೆಗೆ ಬಂದಂಥವ್ರು. ಬಹುಶಃ ಆ ಕಾರಣದಿಂದ ಇದರಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಭಾವನೆ ಇದರಲ್ಲಿ ಇಲ್ಲ. ಮೂರು ಜನ ಇವತ್ತು ಅದನ್ನು ಮರ್ಡರ್ ಮಾಡೋದ್ರಲ್ಲಿ ಒಬ್ಬರು ಮುಸ್ಲಿಂ ಇದ್ದಾನೆ, ಇಬ್ಬರು ಹಿಂದೂಗಳು ಸಹ ಅದರಲ್ಲಿ ಇರೋದ್ರಿಂದ ಬಹುಶಃ ಬೇರೆ ಯಾವುದೇ ರೀತಿಯಲ್ಲಿ ಲವ್ ಜಿಹಾದ್ ಅಂತಾಗಲಿ ಅಥವಾ ಮುಸ್ಲಿಂ ಆಗಿ ಅದೇ ಹಿಂದುತ್ವದ ಕಾರಣದಿಂದ ಕೊಲೆ ಮಾಡಿದಾನನ್ನೇ ತೋರಿಸಲಿಕ್ಕೆ ಯಾವುದೇ ಪುರಾವೆಗಳು ಇವತ್ತರೆಗೂ ಪೊಲೀಸರ ಮುಂದೆ ಬಂದಿಲ್ಲ.
ಇದರಲ್ಲಿ ಪೊಲೀಸರು ವೈಫಲ್ಯ ಏನಂದರೆ, ಪೊಲೀಸರ ಬಾಡಿ ಸಿಕ್ಕ ತಕ್ಷಣ ಅದು ಕೊಲೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಪಿ ಎಮ್ ಮಾಡುವಾಗಲೇ ಡಾಕ್ಟ್ರು ಅರ್ಧ ಹೇಳಿರ್ತಾರೆ, ಇನ್ನು ಅರ್ಧ ರಿಪೋರ್ಟ್ ಬಂದು ಗೊತ್ತಾಗುತ್ತೆ. ಬಟ್ ಇವ್ರು ಗೊತ್ತಾದ್ಮೇಲೂ ಕೂಡ ಅಟ್ಲೀಸ್ಟ್ ಒಂದು ಪ್ರಯತ್ನ ಮಾಡಲಿಲ್ಲ. ಯಾವ ರೀತಿ ಇವರು ಪ ಪೇರೆಂಟ್ಸ್ ಯಾರು ಅನ್ನೋದು. ಇಷ್ಟೊಂದು ಆಧುನಿಕ ಟೆಕ್ನಾಲಜಿ ಇದೆ, ಸೋಷಿಯಲ್ ಮೀಡಿಯಾ ಇದೆ, ಮೀಡಿಯಾ ಇದೆ, ಎಲ್ಲೂ ಕೂಡ ಕೊಡ್ದೇನೆ ಅಂತ್ಯಕ್ರಿಯೆ ಮಾಡಿಬಿಡ್ತಾರೆ, ಮುಚ್ಚಾಕಕ್ಕೆ ಪ್ರಯತ್ನ ಮಾಡ್ತಾರೆ ಅಂತ ಒಂದು.
ನೋಡಿ, ಒಂದು ಒಂದು ಈ ಈ ಕೇಸ್ ಅಂತ ಅಲ್ಲ, ನೀವು ಯಾವುದೇ ಅನಾಥ ಶವ ಸಿಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಮಾರ್ಟಮ್ ಆಗಿ ಆ ಅನಾಥ ಶವವನ್ನು ಅವರು ನಿಯಮಗಳ ಪ್ರಕಾರ ಹೂಳಿದ ನಂತರ ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ. ಬಹುಶಃ ತಮಗೂ ಗೊತ್ತಿದೆ, ಒಂದು ವೇಳೆ ಬಹಳಷ್ಟು ವಿಳಂಬ ಮಾಡಿದರೆ ಆ ಕೋರ್ಟು ಕೇಸ್ ನಿಲ್ಲದು. ಇವತ್ತು ಹೇಳಿದ್ರೆ ಸ್ವಾತಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ, ಸ್ವಾತಿಗೆ ನ್ಯಾಯ ಕೊಡಿಸ್ಬೇಕಾದ್ರೆ ಆ ರೀತಿ ನಿಮಗೆ ಎವಿಡೆನ್ಸ್ ಬೇಕು. ಒಂದು ವೇಳೆ ಮೂರ್ನಾಲ್ಕು ದಿವಸದ ನಂತರ ಇನ್ನೂ ನೀವು ವಿಳಂಬ ಮಾಡಿದರೆ ಬಹುಶಃ ಆ ದೇಹದ ಮೇಲೆ ಯಾವುದೇ ಸಾಕ್ಷಿಗಳು ಉಳಿಯೋದಿಲ್ಲ. ಬಹುಶಃ ಅದು ಒಂದು ಲಿಮಿಟೆಡ್ ವೇಳೆಯಲ್ಲಿ ಪೋಸ್ಟ್ ಮಾರ್ಟಮ್ ಆಗಲೇಬೇಕು. ಈಗಾಗಲೇ ಡಿಕಂಪೋಸ್ ಆದ ಸ್ಥಿತಿಯಲ್ಲಿ ಆ ಒಂದು ಬಾಡಿ ಇತ್ತು. ಆದ್ರಿಂದ ಈ ಒಂದು ಡಿಕಂಪೋಸ್ ಆದ ಬಾಡಿಯಲ್ಲಿ ಎವಿಡೆನ್ಸ್ ಹುಡುಕ್ಬೇಕಾದ್ರೆ ಒಂದು ವೇಳೆ ಇರುತ್ತದೆ. ಅದು ನಾನು ಹೇಳೋಕ್ಕಾಗಲ್ಲ, ಅದು ಮೆಡಿಕಲ್ ಜುರಿಸ್ಪ್ರುಡೆನ್ಸ್ನಲ್ಲಿ ಅದು ಬರುತ್ತೆ, ಎಷ್ಟು ದಿವಸದಲ್ಲಿ ಬಾಡಿ ಮೇಲೆ ಗಾಯ ಇದ್ದು ಉಳಿತಾವ ಅನ್ನೋದು ಹೇಳಿ ಹೇಳಿ ಆದ್ದರಿಂದ ಆ ಒಂದು ಕೆಲಸವನ್ನು ಅವ್ರು ಮಾಡಿದ್ದಾರೆ. ಈಗ ಒಂದು ಸುದೈವ, ಬಹುಶಃ ಆ ಒಂದು ಬಾಡಿ ಯಾರು ಮಾಡ್ಯಾರ ಅನ್ನೋದು ಎರಡನೇ ಪ್ರಶ್ನೆ, ಬಟ್ ಅದು ಕೊಲೆ ಆಗಿದೆ ಅನ್ನೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಅದು ಸ್ವಚ್ಛವಾಗಿದೆ, ಅದ್ರ ಬಗ್ಗೆ ಎರಡನೇ ಪ್ರಶ್ನೆ ಇಲ್ಲ. ಅದು ಬಾಡಿಯ ದೃಷ್ಟಿಯಿಂದ ಇವತ್ತು ಅದು ಗೊತ್ತಾಗಿದೆ. ಇನ್ನು ಎರಡನೇದು ಯಾರು ಮಾಡ್ಯಾರಂತ ಪತ್ತೆ ಮಾಡುವಂಥ ಸಂದರ್ಭದಲ್ಲಿ ಇವರು ಮೂರು ಜನ ಕೂಡಿ ಮಾಡಿದ್ದಾರೆ ಅಂತೇಳಿ ಅದು ಇವತ್ತು ಸ್ಪಷ್ಟವಾಗಿದೆ. ಬಹುಶಃ ಈ ಮುಂದಿನ ಕೆಲಸ ಆ ಒಂದು ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ತಕ್ಕ ಶಿಕ್ಷೆ ಆಗ್ಬೇಕಂತ ನಾವು ಬಾಯಲ್ಲಿ ಹೇಳಿದರೆ ಆಗೋದಿಲ್ಲ. ಬಹುಶಃ ಆ ರೀತಿಯಾಗಿ ಪೊಲೀಸರು ಅದನ್ನು ಆ ಒಂದು ಚಾರ್ಜ್ ಶೀಟ್ ಹಾಕುವಂಥ ಸಂದರ್ಭದಲ್ಲಿ ಮನೆಯವರ ಸಹಕಾರದಿಂದ ಆ ಸಂಪೂರ್ಣವಾದ ಚಾರ್ಜ್ ಶೀಟನ್ನು ಹಾಕುವಂಥ ಒಂದು ಪ್ರಯತ್ನ ಇದು ಪೊಲೀಸ್ ಇಲಾಖೆಯಿಂದ ಆಗಬೇಕು. ನಾವು ಹೇಳಿದ್ವಿ, ಅಥವಾ ನಮ್ಮ ಮನೆ ಹೋದಾಗ ಅವ್ರ ಮನೆಯವ್ರಿಗೂ ಸಹ ನಾನು ಹೇಳಿದ್ದೀನಿ, ಬಹುಶಃ ತಾವು ಈ ಒಂದು ಪೊಲೀಸರಿಗೆ ಒಂದು ಸಾಕ್ಷಿಗಳನ್ನು ಕಟ್ಟುವಂಥ ಸಂದರ್ಭದಲ್ಲಿ ಈಗ ನಾವು ಪಂಚನಾಮೆ ಮಾಡ್ತೀವಿ. ಪಂಚನಾಮೆ ಮಾಡೋ ಸಂದರ್ಭದಲ್ಲಿ ಆ ಮನೆಯವರು ಸಹಕಾರ ಕೊಟ್ಟು ನಮ್ಮ ಪಂಚನಾಮೆಗೆ ಸಹಕಾರ ಕೊಟ್ಟರೆ ಚಲೋ. ಇಲ್ಲಾಂದ್ರೆ ಪೊಲೀಸ್ ಯಾರನ್ನಾರು ಒಬ್ಬರು ಪಂಚನಾಮೆಗೆ ಸಹಿ ಮಾಡಿಸಿ ಕೈ ಬಿಡ್ತಾರೆ. ಮುಂದೆ ಎಂಟು ತಿಂಗಳ ನಂತರ ಒಂದು ವರ್ಷದ ನಂತರ ಸಾಕ್ಷೀಕರಣದ ಸಂದರ್ಭದಲ್ಲಿ ಅವರೆಲ್ಲ ಹೋಸ್ಟೆಲ್ ಆಗಿಬಿಡ್ತಾರೆ. ಆದ್ದರಿಂದ ಎಲ್ಲಕ್ಕಿಂತ ನಮ್ಮ ನಿಮಗಿಂತ ಹೆಚ್ಚಿಗೆ ನೀವು ಇನ್ನೂ ಸ್ವಲ್ಪ ದಿವಸ ನೀವು ಮಾಧ್ಯಮದಲ್ಲಿರ್ತೀರಿ, ನಾನು ಹೇಳ್ತಿರ್ಬೇಕು. ಆದ್ರೆ ಆ ಕುಟುಂಬ ಏನೋ ನೋವು ಅನುಭವಿಸಿದೆ, ಅವರು ಮಾತ್ರ ಹೆಚ್ಚಿನ ಜಾಗೃತೆಯಿಂದ ಶಿಕ್ಷೆ ಆಗುವಂತ ಹೇಳಿ ನಾವು ಹೊರಗಿನವ್ರು ಹೇಳಿದ್ರೆ ಅದು ಲಾಭದಾಯಕ ಅಲ್ಲ, ನಾವು ಹೇಳೇ ಹೇಳ್ತೀವಿ. ಬಟ್ ಅದು ಮುಟ್ಟಬೇಕು ಅನ್ನೋದಾದರೆ ಮನೆಯವರು ಪೊಲೀಸರ ಜೊತೆ ಸಹಕಾರ ಮಾಡಿ ಆ ಕೈ ನೈಜ ಕಾರಣಗಳಿಂದ ಉತ್ತಮ ಸಾಕ್ಷಿಯಿಂದ ಆ ಚಾರ್ಜ್ ಶೀಟ್ ಆದಾಗ ಮಾತ್ರ ಅವ್ರಿಗೆ ನಾವು ಶಿಕ್ಷೆ ಮಾಡಲಿಕ್ಕೆ ಸಾಧ್ಯ.
ಸರ್, ಅವ್ರ ಕುಟುಂಬದವ್ರಿಗೆ ಏನಾದರೂ ಪರಿಹಾರ ಸರ್ಕಾರದಿಂದ ಈ ಥರ?
ಈಗ ಮೊದಲನೇ ಸ್ಟೇಜು ನಾವು ವೈಯಕ್ತಿಕವಾಗಿ ಅವ್ರಿಗೆ ಸಹಾಯ ಮಾಡುವಂಥ ಕೆಲಸ, ಸರ್ಕಾರದಿಂದ ಅವರನ್ನು ಪರಿಹಾರ ಕೊಡಿಸೋ ದಿಕ್ಕಿನಲ್ಲಿ ಇದೆಲ್ಲ ಮುಗಿಲಿ. ಯಾಕಂದರೆ ಏನಾಗಿದೆ ಅಂದರೆ ಇವು ಒಂದೊಂದು ದಿನಕ್ಕೆ ಒಂದೊಂದು ಕತಿ ಕಟ್ಟಿಗೆ ಅಂತ ಹೊಂಟ್ಬಿಟ್ಟಾರೆ, ಪ್ರಶ್ನೆ ಹೊಂಟಿದ್ದಾರೆ. ಆ ಮನೆಯವರು ಸಹಕಾರ ಇರಲಿ ಬಿಡಲಿ, ಬೇರೆಯವರು ಸಹ ಅದರಲ್ಲಿ ಭಾಗವಹಿಸುವಂಥ ಒಂದು ಸಂದರ್ಭ ಇವತ್ತು ನಡೆದಿದೆ. ನಮಗೆ ನಿಜವಾಗಿಯೂ ಯಾರಿಗಾರೋ ಒಬ್ಬರಿಗೆ ಸಹಾಯ ಮಾಡ್ಬೇಕನ್ನೋದು ನಮಗೆ ಮನಸ್ಸಿನಲ್ಲಿ ಇದ್ದರೆ ಅದಕ್ಕೆ ತಕ್ಕಂತೆ ನಾವು ನಡ್ಕೋಬೇಕು. ಅದು ಕೆಡಿಸುವಂಥ ದೃಷ್ಟಿಯಲ್ಲಿ ಬೇರೆ ಬೇರೆ ಕಾರಣಗಳಿಂದ ಅದನ್ನು ದಿಕ್ಕು ತಪ್ಪಿಸುವಂಥ ಒಂದು ಕೆಲಸ ಆಗಬಾರ್ದು. ಆದ್ದರಿಂದ ಇದು ಏನು ಯಾರು ಆ ಸ್ವಾತಿಯ ಹತ್ಯೆಗೆ ಇವತ್ತು ಕಾರಣೀಭೂತರಾಗಿದ್ದಾರೆ ಅವರಿಗೆ ಸರಿಯಾದ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಚಲೋ ಚಾರ್ಜ್ ಶೀಟ್ ಹಾಕಿ ಅವರನ್ನು ನಾವು ಮುಂದೆ ಸರ್ಕಾರಿ ವಕೀಲರಿಗೂ ಸಹ ಅದನ್ನು ಹೇಳಿ ಬಂದೀನಿ ಅವ್ರಿಗೆ, ನೀವು ನೀವು ಮುಂದೆ ಇಲ್ಲಿಗೆ ಮುಗಿಲಿಲ್ಲ, ನಾವೆಲ್ಲ ಹೊರಗಾಗ್ತೀವಿ, ನೀವು ಮುಂದೆ ಈ ಕೇಸ್ ಚಾರ್ಜ್ ಆದಮೇಲೆ ಸರ್ಕಾರಿ ವಕೀಲರು ಇರ್ತಾರೆ, ನಮ್ಮಂಥ ಅವಾಗ ಏನೋ ನಿಮ್ಗೆ ತೊಂದರೆ ಆದ್ರೆ ನಮ್ಮನ್ನು ಭೇಟಿಯಾಗ್ರಿ, ಒಟ್ಟು ಇನ್ವೆಸ್ಟಿಗೇಷನ್ ಆಗಲಿ ಅಥವಾ ಮುಂದೆ ಆ ಕೋರ್ಟ್ನಲ್ಲಿ ನಡೆಯುವಂಥ ಸಾಕ್ಷಿಯ ಸಂದರ್ಭದಲ್ಲಿ ನಾವು ಏನು ಅನುಕೂಲ ಮಾಡಿಕೊಡ್ಬೇಕು ಅದನ್ನು ಸ ಕಾನೂನು ದೃಷ್ಟಿಯಲ್ಲಿ ಮಾಡಿಕೊಡ್ತೀವಿ ಅನ್ನೋ ಮಾತನ್ನು ಈಗಾಗಲೇ ಅವ್ರು ಹೇಳಿದರು.